ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2013 ಮಾಡಲು ಒಂದು Maruti Suzuki Omni van ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವಿಡಿಯೋನ ಪೂರ್ತಿಗೆ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲ್ ಅಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದ್ರೆ ಗಾಡಿ sale ಆದ್ಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ ನೋಡ್ತೀರಂತೂ ಅಷ್ಟೇ, ವಿಡಿಯೋ ಮೇಲ್ಗಡೆ ಇಲ್ಲ ವಿಡಿಯೋ ಕೆಳಗಡೆ ಯಾರು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಯಾರಾದ್ರೂ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ರೆ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ಥರ ನಿಮ್ದು ಯಾವ್ದಾದ್ರು ಸೇಲಿಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಯಾರು ಕಾಲ್ ಮಾಡಕ್ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ನಂಬರ್ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತೆ ಫೇಸ್ಬುಕ್ಕಲ್ಲೂ ಸಹ ಅಪ್ಲೋಡ್ ಮಾಡ್ತೇವೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಮಾರುತಿ ಓಮ್ನಿ ಅಲ್ವಾ ಸರ್ ಅದು?
ಮಾರುತಿ ಓಮ್ನಿ ಸರ್.
ಯಾವುದು ಮಾಡಲು ಸರ್ ಅದು?
2013 ಸರ್.
ಓಕೆ, ಓನರ್ ಎಷ್ಟು ಜನ?
ಓನರ್ ಏಳು ಜನ ಸರ್.
ಏಳಾಗಿದ್ದಾರಾ?
ಹ್ಞೂ ರೀ.
ಎಷ್ಟು ಓಡಿ ಸರ್ ಗಾಡಿ?
95 ಓಡಿದೆ ಸರ್.
ಪೆಟ್ರೋಲ್ ಒಂದೇನಾ, LPG ಏನೋ ಇದೆಯಾ?
LPG approval ಇದೆ ಸರ್.
RC ಕಾರ್ಡಲ್ಲಿ ಇದೆಯಾ?
ಹಾಂ, ಆರ್ಸಿ ಕಾರ್ಡಲ್ಲಿ ಇದೆ ಸರ್.
ಓಕೆ, 5 ಸೀಟ್ರನಾ ಏನು 8 ಸೀಟ್ರ್ ಸರ್ ಇದು?
7 seater, 8 seater sir.
8 seater ಗಾಡಿ.
ಹ್ಞೂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ರನ್ನಿಂಗ್ ಇದಾವೆ ಸರ್.
ಓಕೆ, ಟೈರ್ ಹೆಂಗಿದೆ ಸರ್ ಗಾಡೀಲಿ?
ಟೈರ್ ಕಂಡೀಷನ್ ಅದಾವೆ ಸರ್.
ಯಾವುದೇನು ವೀಕ್ ಇಲ್ವಾ?
ಇಲ್ಲ ಸರ್.
ಓಕೆ, ಈಗ ಗಾಡಿದು FC insurance ಎಲ್ಲ ರನ್ನಿಂಗ್ ಇದಾವೆ ಅಂದ್ರಲ್ಲ?
ರನ್ನಿಂಗ್ ಇದೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಸ್ವಲ್ಪ ಟಚಪ್ ಐತೆ, ಒಂದು ಎರಡು ಎರಡು ಅಂತ.
ಟಚಪ್ ಆಗಿದೆಯಾ?
ಹ್ಞೂ ಸರ್.
ಓಕೆ, ಗಾಡಿ ಎಲ್ಲ ರನ್ನಿಂಗ್ ಚೆನ್ನಾಗಿದೆ ಸರ್ ಇಂಜಿನ್ನು?
ಹಾಂ, ರನ್ನಿಂಗ್ ಎಲ್ಲ ಇಂಜಿನ್ ಗಿಂಜಿನ್ ಎಲ್ಲ ಗುಡ್ ಕಂಡೀಷನ್. ಬೇಕಾದ್ರೆ ಮೇಸ್ತ್ರಿ ಕರ್ಕೊಂಬಂದು ಚೆಕ್ ಮಾಡ್ಸ್ಕೊಂಡು ಹೋಗ್ಬೋದು ಸರ್.
ಹಾಂ.
ಎಲ್ಲ ಸಸ್ಪೆನ್ಸ್ ಎಲ್ಲ ಇಂಜಿನ್ ಕಂಡೀಷನ್ ಇದೆ ಸರ್.
ಓಕೆ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಓಕೆ ಇದೆ ಸರ್. ಹೊಸವು ಎಲ್ಲ ಕುಷನ್ ಟಾಪು ಸೀಟ್ ಕವರು ಎಲ್ಲ ಹೊಸವು 35,000 ರೂಪಾಯಿ ಕೊಟ್ಟು ಮಾಡಿಸಿದ್ದೀವಿ ಸರ್.
ಹ್ಞೂ. ಹಾಂ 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 ಓಕೆ, ಬಟ್ ಓನರ್ ಜಾಸ್ತಿ ಆಗಿದೆ ಅಷ್ಟೇ ಅಲ್ವಾ?
ಹ್ಞೂ. ಎಲ್ಲ ಫಿಟ್ಟಿಂಗ್ ಜಾಸ್ತಿ ಇದೆ ಸರ್. ಬಂಪರು, ಹಾರ್ನು, ಕ್ಯಾರಿಯರು, ಹಿಂದೊಂದು ಬಂಪರ್ ರೀ, ಮತ್ತು ಸ್ಪೈಲರು, ಮತ್ತು TV, reverse camera, ಎಲ್ಲ ಸಿಸ್ಟಮೆಟಿಕ್ ಸೌಂಡ್ ಸಿಸ್ಟಮು ಎಲ್ಲ ಫಿಟ್ಟಿಂಗ್ ಚೆನ್ನಾಗಿದೆ.
ಹ್ಞೂ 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 ಓಕೆ, ಈಗ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹ್ಞೂ. ಹಾಂ, ಒರಿಜಿನಲ್ ರೆಕಾರ್ಡ್ಸ್ ನಮ್ಮ ಕಡೆ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
2 ಲಕ್ಷ ಐತಿ ಸರ್.
2 ಲಕ್ಷ?
ಹ್ಞೂ.
ಕಡಿಮೆ ಆಗುತ್ತಾ?
ಸ್ವಲ್ಪ ಒಂದು 10,000 ಕಮ್ಮಿ ಮಾಡೋಣ ಸರ್, ಯಾಕಂದ್ರೆ ಫಿಟ್ಟಿಂಗ್ ಜಾಸ್ತಿ ರೊಕ್ಕ ಖರ್ಚು ಮಾಡಿದ್ದು.
ಹಾಂ ಹಾಂ ಓಕೆ, ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಹ್ಞೂ. ಲಕ್ಷ್ಮೇಶ್ವರ ಸರ್, ಗದಗ ಜಿಲ್ಲೆ ಲಕ್ಷ್ಮೇಶ್ವರ.
Lakshmeshwar.
ಹ್ಞೂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಸರ್.
ಸರಿ ಸರ್, ಓಕೆ.